ಆಗಸ್ಟ್ 23ರಂದು ಫರೀದಾಬಾದ್ ನಿವಾಸಿ 19 ವರ್ಷದ ಆರ್ಯನ್ ಮಿಶ್ರಾ ತನ್ನ ಸ್ನೇಹಿತರಾದ ಹರ್ಷಿತ್ ಮತ್ತು ಶಾಂಕಿ ಜೊತೆ ತಿಂಡಿ ತಿನ್ನೋಕೆ ಅಂತ ಕಾರ್ನಲ್ಲಿ ಹೋಗಿದ್ರು. ಈ ವೇಳೆ ಗೋರಕ್ಷಕರೆಂದು ಹೇಳಿಕೊಳ್ಳುವ ದುಷ್ಕರ್ಮಿಗಳ ಗುಂಪೊಂದು ಈ ಹುಡುಗರ ಕಾರನ್ನು 30 ಕಿಲೋಮೀಟರ್ಗಳವರೆಗೆ ಬೆನ್ನಟ್ಟಿದೆ. ಈ ದುಷ್ಕರ್ಮಿಗಳು ಅವರು ಗೋ ಕಳ್ಳ ಸಾಗಣೆದಾರರು ಅಂತ ಭಾವಿಸಿ ಗುಂಡು ಹಾರಿಸಿದ್ದಾರೆ. ಅವರು ತಮ್ಮ ಬ್ಯಾಗ್ನಲ್ಲಿ ಮಾಂಸ ತಗೊಂಡು ಹೋಗ್ತಿದ್ರು. ಆದರೆ ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾದ್ರಿಂದ ಅವರು ದನದ ಮಾಂಸ ಸಾಗಿಸುತ್ತಿದ್ದಾರೆ ಅಂತ ಭಾವಿಸಿದ ಸಹ ಪ್ರಯಾಣಿಕರೆಂಬ ದುಷ್ಕರ್ಮಿಗಳು ಚಲಿಸುತ್ತಿದ್ದ ರೈಲಿನಲ್ಲೇ ಸಾರ್ವಜನಿಕರ ಎದುರೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅಲ್ಲದೆ ಮನ ಬಂದಂತೆ ಹಲ್ಲೆ ನಡೆಸಿದ್ದಾರೆ. ಮೂರನೇ ಬಾರಿಗೆ ಮೋದಿಯವರು ಪ್ರಧಾನಿಯಾದ ನಂತರ ಗೋಮಾಂಸದ ನೆಪದಲ್ಲಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡೋದು, ಸಾರ್ವಜನಿಕವಾಗಿ ಬಡಿಯೋದು, ಗುಂಪು ಹಲ್ಲೆ ಮಾಡೋದು, ಕೊಂದು ಹಾಕೋದು, ಬುಲ್ಡೋಜರ್ ಹರಿಸೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ಇದು ಈ ದಿನ ಸಂಪಾದಕೀಯ. ಆಗಸ್ಟ್ 23ರಂದು ಫರೀದಾಬಾದ್ ನಿವಾಸಿ 19 ವರ್ಷದ ಆರ್ಯನ್ ಮಿಶ್ರಾ ತನ್ನ ಸ್ನೇಹಿತರಾದ ಹರ್ಷಿತ್ ಮತ್ತು ಶಾಂಕಿ ಜೊತೆ ತಿಂಡಿ ತಿನ್ನೋಕೆ ಅಂತ ಕಾರ್ನಲ್ಲಿ ಹೋಗಿದ್ರು. ಈ ವೇಳೆ ಗೋರಕ್ಷಕರೆಂದು ಹೇಳಿಕೊಳ್ಳುವ ದುಷ್ಕರ್ಮಿಗಳ ಗುಂಪೊಂದು ಈ ಹುಡುಗರ ಕಾರನ್ನು 30 ಕಿಲೋಮೀಟರ್ಗಳವರೆಗೆ ಬೆನ್ನಟ್ಟಿದೆ. ಬೆನ್ನಟ್ಟಿದ ಭಯಕ್ಕೆ ಹುಡುಗರು ಕಾರಿನ ವೇಗ ಹೆಚ್ಚಿಸಿದ್ದಾರೆ. ಈ ದುಷ್ಕರ್ಮಿಗಳು ಅವರು ಗೋ ಕಳ್ಳ ಸಾಗಣೆದಾರರು ಅಂತ ಭಾವಿಸಿ ಗುಂಡು ಹಾರಿಸಿದ್ದಾರೆ. ಆರ್ಯನ್ಗೆ ಗುಂಡು ತಾಗಿದ ಬಳಿಕ ಹರ್ಷಿತ್ ಕಾರ್ ನಿಲ್ಲಿಸಿದ್ದಾರೆ. ದುಷ್ಕರ್ಮಿಗಳು ಕಾರಿನ ಹತ್ರ ಓಡಿ ಬಂದವರೇ ಆರ್ಯನ್ ಎದೆಗೆ ನೇರವಾಗಿ ಗುಂಡು ಹಾರಿಸಿ ಹತ್ಯೆ ಮಾಡಿದ್ದಾರೆ. ಗುಂಡಿಕ್ಕಿ ಹತ್ಯೆ ಮಾಡಿದ ದುಷ್ಕರ್ಮಿಗಳು ಅನಿಲ್ ಕೌಶಿಕ್, ವರುಣ್, ಕೃಷ್ಣ, ಆದೇಶ್ ಮತ್ತು ಸೌರವ್ ಎಂಬುವರು ಗೋರಕ್ಷಕರಂತೆ. ಇವರಿಗೆ ಗನ್ ಲೈಸೆನ್ಸ್ ಕೊಟ್ಟವ್ರು ಯಾರು? ಗೋರಕ್ಷಕರಾದ್ರೆ ಜೀವ ತೆಗೆಯುವ ಹಕ್ಕಿದೆಯಾ? ಆಗಸ್ಟ್ 28ರಂದು ಜಲಗಾಂವ್ ಜಿಲ್ಲೆಯ ನಿವಾಸಿ 72 ವರ್ಷದ ವೃದ್ಧ ಆಜಿ ಅಶ್ರಫ್ ಮುನಿಯರ್ ತಮ್ಮ ಮಗಳ ಮನೆಗೆ ಹೋಗಲು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಇಗತ್ಪುರ್ ಬಳಿ ಎಕ್ಸ್ಪ್ರೆಸ್ ರೈಲಿನಲ್ಲಿ ಪ್ರಯಾಣ ಮಾಡ್ತಿದ್ರು. ಅವರು ತಮ್ಮ ಬ್ಯಾಗ್ನಲ್ಲಿ ಮಾಂಸ ತಗೊಂಡು ಹೋಗ್ತಿದ್ರು. ಆದರೆ ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾದ್ರಿಂದ ಅವರು ದನದ ಮಾಂಸ ಸಾಗಿಸುತ್ತಿದ್ದಾರೆ ಅಂತ ಭಾವಿಸಿದ ಸಹ ಪ್ರಯಾಣಿಕರೆಂಬ ದುಷ್ಕರ್ಮಿಗಳು ಚಲಿಸುತ್ತಿದ್ದ ರೈಲಿನಲ್ಲೇ ಸಾರ್ವಜನಿಕರ ಎದುರೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅಲ್ಲದೆ ಮನ ಬಂದಂತೆ ಹಲ್ಲೆ ನಡೆಸಿದ್ದಾರೆ. ಸಂತ್ರಸ್ತ ವೃದ್ಧ ಇದು ಮೇಕೆ ಮಾಂಸವೇ ಹೊರತು ದನದ ಮಾಂಸವಲ್ಲ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು ದಾಳಿಕೋರರು ವೃದ್ಧನ ಮಾತು ಕೇಳದೆ ಹಲ್ಲೆ ನಡೆಸಿದ್ದಾರೆ. ಮುಸ್ಲಿಂ ವೃದ್ಧರಿಗೆ ಅವಮಾನಿಸಿ ಹಲ್ಲೆ ಮಾಡಿದ ಮೂವರು ಹಿಂದೂ ಯುವಕರಾದ ಆಕಾಶ್ ಅಹ್ವಾದ್, ನಿಲೇಶ್ ಅಹಿರೆ ಮತ್ತು ಜಯೇಶ್ ಮೋಹಿತೆ ಎಂದು ರೈಲ್ವೆ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಆದರೆ ಜಾಮೀನು ಪಡೆಯಬಹುದಾದ ಸೆಕ್ಷನ್ಗಳ ಅಡಿಯಲ್ಲಿ ಮೊಕದ್ದಮೆ ದಾಖಲಿಸಿ ಅಂದೇ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ್ದಾರೆ. ಹಾಗೆಯೇ ವೃದ್ಧ ಮುನಿಯರವರಿಂದ ಖಾಲಿ ಹಾಳೆಗೆ ಸಹಿ ಪಡೆದು ಹೇಳಿಕೆ ದಾಖಲಿಸಿಕೊಂಡು ಮನೆಗೆ ಕಳಿಸಿದ್ದಾರೆ. ಹಿಂದೂ ಯುವಕರು ವೃದ್ಧ ಮುಸ್ಲಿಂ ವ್ಯಕ್ತಿಯ ಮೇಲೆ ಮಾಡಿದ್ದ ಹಲ್ಲೆಯನ್ನು ಮೊಬೈಲ್ ಫೋನ್ನಲ್ಲಿ ರೆಕಾರ್ಡ್ ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಪೊಲೀಸರಿಗೆ ದೂರು ನೀಡಿದ್ರೆ ಅವರನ್ನ ಕೊಲ್ಲುವುದಾಗಿ ಮತ್ತೆ ಅವರ ಕುಟುಂಬದ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ಹಲ್ಲೆಯ ವಿಡಿಯೋಗಳು ವೈರಲ್ ಆದ ಬಳಿಕ ರಾಜಕೀಯ ಮುಖಂಡರು ಕೃತ್ಯವನ್ನು ಖಂಡಿಸಿದ ಮೇಲೆ ರೈಲ್ವೆ ಪೊಲೀಸರು ಆ ಮೂವರು ದುಷ್ಕರ್ಮಿಗಳ ಮೇಲೆ ಜಾಮೀನು ರಹಿತ ಮೊಕದ್ದಮೆ ದಾಖಲಿಸಿದ್ದಾರೆ. ಮೇಲಿನ ಎರಡೂ ಪ್ರಕರಣಗಳು ಒಂದು ವಾರದ ಅಂತರದಲ್ಲಿ ನಡೆದಿವೆ. ಎರಡೂ ಪ್ರಕರಣಗಳು BJP ಆಡಳಿತವಿರುವ ಹರಿಯಾಣ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ನಡೆದಿವೆ. BJP ನಾಯಕರಿಂದ ಈ ಅನಾಗರಿಕ ವರ್ತನೆ ಕುರಿತು ವಿಷಾದ ವ್ಯಕ್ತಪಡಿಸದಿರುವುದು ಅವರ ಮುಸ್ಲಿಂ ವಿರೋಧಿ ಮಾನಸಿಕತೆಯನ್ನ ಹೊರಹಾಕುತ್ತವೆ. ಆ ದುಷ್ಕರ್ಮಿಗಳಿಗೆ ಕುಮ್ಮಕ್ಕು ಕೊಟ್ಟಂತಾಗಿದೆ. ಅದರಲ್ಲೂ ಮೂರನೇ ಬಾರಿಗೆ ಮೋದಿಯವರು ಪ್ರಧಾನಿಯಾದ ನಂತರ ಗೋಮಾಂಸದ ನೆಪದಲ್ಲಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡೋದು, ಸಾರ್ವಜನಿಕವಾಗಿ ಬಡಿಯೋದು, ಗುಂಪು ಹಲ್ಲೆ ಮಾಡೋದು, ಕೊಂದು ಹಾಕೋದು, ಬುಲ್ಡೋಜರ್ ಹರಿಸೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಅಂತಹವರ ವಿರುದ್ಧ ಕ್ರಮ ಕೈಗೊಂಡ ಬಗ್ಗೆ ಸುದ್ದಿಯೇ ಇಲ್ಲ. ಇದು ಅಂತಹ ಕೊಳಕು ಮನಸ್ಥಿತಿಯ ಕೊಲೆಪಾತಕರಿಗೆ ಕುಮ್ಮಕ್ಕು ಕೊಟ್ಟಂತಾಗಿದೆ. ಕಳೆದ ವರ್ಷ ಜುಲೈ 31ರಂದು Jaipur Mumbai Central super fast express ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದ ವೇಳೆ ಮುಂಬೈನ ಬೋರಿವಲಿ ಬಳಿ ಆರೋಪಿ ಚೇತನ್ ಸಿಂಗ್ ತನ್ನ ಹಿರಿಯ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಟಿಕಾರಾಮ್ ಮೀನಾ ಮತ್ತು ಮೂವರು ಪ್ರಯಾಣಿಕರಾದ ಅಬ್ದುಲ್ ಖಾದರ್, ಮೊಹಮ್ಮದ್ ಹುಸೇನ್ ಭಾನಪುರವಾಲಾ, ಸೈಯದ್ ಸೈಫುದ್ದೀನ್ ಮತ್ತು ಆಸ್ಕರ್ ಅಬ್ಬಾಸ್ ಶೇಖ್ ಅವರನ್ನ ಗುಂಡಿಕ್ಕಿ ಕೊಂದಿದ್ದ. ಚೇತನ್ ಸಿಂಗ್ ರೈಲಿನಲ್ಲಿ ಬುರ್ಖಾ ಧರಿಸಿದ್ದ ಪ್ರಯಾಣಿಕರಿಗೆ ಬಂದೂಕು ತೋರಿಸಿ ಜೈ ಮಾತಾದಿ ಎಂದು ಹೇಳುವಂತೆ ಬೆದರಿಕೆ ಹಾಕ್ತಿದ್ದ. ಅಲ್ಲದೆ 2008ರಲ್ಲಿ ಮುಂಬೈನಲ್ಲಿ ನಡೆದಿದ್ದ ದಾಳಿಯನ್ನು ಉಲ್ಲೇಖಿಸಿ ತಾನು ಆ ಘಟನೆಯ ಸೇಡ್ ತೀರಿಸ್ಕೊಳ್ತಿದ್ದೇನೆ ಅಂತ ಮತ್ತೊಬ್ಬ ಪ್ರಯಾಣಿಕನಿಗೆ ಹೇಳಿದ್ದ. 4 ಜನರನ್ನು ಕೊಂದ ನಂತರ ಆತ ಸಂತ್ರಸ್ತರೊಬ್ಬರ ಮೃತದೇಹದ ಬಳಿ ಹೋಗಿ ದ್ವೇಷ ಭಾಷಣವನ್ನು ಮಾಡಿದ್ದ. ಇದೆಲ್ಲವೂ ವಿಡಿಯೋದಲ್ಲಿ ದಾಖಲಾಗಿದೆ. ಆದರೆ ಕೊಲೆಗಡಿಕನಿಗೆ ಈವರೆಗೆ ಶಿಕ್ಷೆಯಾಗಿಲ್ಲ. ಇಂತಹವರಿಗೆ ಕುಮ್ಮಕ್ಕು ಕೊಡುವಂತೆ ಮೋದಿಯವರೇ ಸಾರ್ವಜನಿಕ ಭಾಷಣವೊಂದರಲ್ಲಿ ವಿರೋಧ ಪಕ್ಷಗಳ ನಾಯಕರು ಮಾಂಸಾಹಾರ ಖಾದ್ಯ ತಯಾರಿಸುವ ವಿಡಿಯೋ ಪ್ರದರ್ಶಿಸಿ ಮುಸ್ಲಿಮರ ತುಷ್ಟೀಕರಣದಲ್ಲಿ ನಿರತರಾಗಿದ್ದಾರೆ, ತಮ್ಮ ವೋಟ್ ಬ್ಯಾಂಕ್ ಖಾತ್ರಿಪಡಿಸಿಕೊಳ್ಳುತ್ತಾರೆ, ಆ ಮೂಲಕ ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಾರೆ ಅಂತ ದೇಶದ ಜನತೆಯಲ್ಲಿ ದ್ವೇಷವನ್ನ ಬಿತ್ತುತ್ತಾರೆ. ದೇಶವನ್ನಾಳುವ ಪ್ರಧಾನಿಯೇ ಹೀಗೆ ಆಹಾರದ ವಿರುದ್ಧ, ಅಲ್ಪಸಂಖ್ಯಾತರ ವಿರುದ್ಧ ಸಮರ ಸಾರಿದ್ರೆ ಧರ್ಮದ ಅಮಲೇರಿಸಿಕೊಂಡ, ವಿವೇಚನೆ ಕಳೆದುಕೊಂಡ ಯುವಜನರು ಮುಸ್ಲಿಮರನ್ನು ದೇಶದ್ರೋಹಿಗಳಂತೆ ಕಾಣದೆ ಇನ್ನೇನ್ ಮಾಡ್ತಾರೆ? ಜೊತೆಗೆ ಸಾರ್ವಜನಿಕವಾಗಿ ಥಳಿಸಿದ್ರು, ಕೊಂದ್ರು ಕ್ರಮ ಕೈಗೊಳ್ಳದಿದ್ರೆ ಅದನ್ನವರು ಮುಂದುವರಿಸೋದಿಲ್ವಾ? ಇಂತಹ ನಡೆಯನ್ನು ಮೇಲಿನ 3 ಪ್ರಕರಣಗಳೇ ಸಾರ್ತಿಲ್ವಾ? ಸ್ವಾತಂತ್ರ್ಯ ನಂತರ ಪ್ರಜಾಪ್ರಭುತ್ವ ಜಾರಿಗೆ ಬಂದು ಧರ್ಮ ನಿರಪೇಕ್ಷವಾದ ಸಂವಿಧಾನ ರಚನೆಯಾಗಿ ಆಹಾರದ ಹಕ್ಕು ಸಂವಿಧಾನದಿಂದ ರಕ್ಷಿಸಲ್ಪಟ್ಟಿದೆ. ಪ್ರತಿಯೊಬ್ಬರ ಆಹಾರದ ಹಕ್ಕನ್ನು ಗೌರವಿಸಲು, ರಕ್ಷಿಸಲು ಮತ್ತೆ ಪೂರೈಸಲು ಸರ್ಕಾರ ಬದ್ಧವಾಗಿರಬೇಕು ಅಂತಲೂ ಹೇಳಿದೆ. ಆದರೆ RSS ಮತ್ತೆ BJP ಮಾಂಸಾಹಾರವನ್ನು ಅನಧಿಕೃತ ಆಹಾರ ಪದ್ಧತಿ, ಮಾಂಸಾಹಾರ ಸೇವನೆಯೇ ಮಹಾಪಾಪ ಎಂದು ಬಿಂಬಿಸುವ ಪ್ರಯತ್ನದಲ್ಲಿ ನಿರತವಾಗಿದೆ. ಇದರಿಂದ ಮಾಂಸ ತಿನ್ನುವ ಶೂದ್ರರು ಕೂಡ ನವಬ್ರಾಹ್ಮಣರಾಗುವ ಹಪಹಪಿಯಲ್ಲಿದ್ದಾರೆ. ಅದನ್ನು ಹೆಚ್ಚೆಚ್ಚು ಮಾಡಿದಂತೆಲ್ಲ ಹಿಂದುತ್ವ ಗಟ್ಟಿಗೊಳ್ಳುತ್ತೆ. ಮುಸ್ಲಿಂ ದ್ವೇಷವನ್ನು ಹೆಚ್ಚೆಚ್ಚು ಮಾಡಿದಂತೆಲ್ಲ BJP ಅಧಿಕಾರ ಹಿಡಿಯುವುದು ಸುಲಭ ಆಗುತ್ತೆ. ಬಹುಸಂಖ್ಯಾತ ಕೋಮುವಾದ ದೇಶದ ಆಡಳಿತದಲ್ಲಿ, ಕಾರ್ಯಾಂಗದಲ್ಲಿ, ನ್ಯಾಯಾಂಗದಲ್ಲಿ, ಶಿಕ್ಷಣದಲ್ಲಿ, ಮಾಧ್ಯಮ ಕ್ಷೇತ್ರಗಳಲ್ಲಿ ಭದ್ರವಾಗಿ ನೆಲೆಯೂರಿರುವಾಗ ಯಾವುದೇ ಅಧಿಕಾರ ಬಲವೂ ಇಲ್ಲದ, ಮಾಧ್ಯಮಗಳೂ ಇಲ್ಲದ ಮುಸ್ಲಿಮರ ಪರ ನಿಲ್ಲಬೇಕಾದವರು ಯಾರು? ಆಳುವ ಸರ್ಕಾರ ಮಾನವೀಯಗೊಂಡಷ್ಟು ಮಾನವಂತರು ಮುಸ್ಲಿಮರನ್ನು ಆಪ್ತತೆಯಿಂದ ಅಪ್ಪಿಕೊಳ್ಳಬೇಕಾಗಿದೆ. ಬಹುತ್ವ ಭಾರತವನ್ನು ಮೂಲಭೂತವಾದಿಗಳಿಂದ ಉಳಿಸಿಕೊಳ್ಬೇಕಾಗಿದೆ. ಈ ದಿನ ಸಂಪಾದಕೀಯವನ್ನು ವೆಬ್ಸೈಟ್ನಲ್ಲಿ ಓದಲು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ Click ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.